ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಶ್ವಿನಿ. ಈಗ ತಮ್ಗೆಲ್ಲ ತಿಳಿದಿರೋ ಹಾಗೆ ನಿನ್ನೆ ಮಳಖೇಡ ಗ್ರಾಮ ಪಂಚಾಯತಿಯಲ್ಲಿ ಗ್ರಂಥಾಲಯ ಮೇಲ್ವಿಚಾರಕರಾದ ಗಾಯತ್ರಿ ಭಾಗ್ಯವತಿ ಅವರು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಆದ್ರೆ ಹಿಂದಿನ ಕಾರಣ ಏನಂತ ತಮ್ಗೆಲ್ಲ ಈಗಾಗಲೇ ಸರ್ ಹೇಳಿದ್ದಾರೆ. ಗ್ರಾಮ ಪಂಚಾಯತಿಯಲ್ಲಿ ಲೈಬ್ರರಿ ಗ್ರಂಥ ಮೇಲ್ವಿಚಾರಕರಾಗಿ ಹೆಣ್ಣು ಮಕ್ಕಳಿಗೆ ಪೋಸ್ಟ್ ಅನ್ನ ಕರೆದಿದ್ದಾರೆ. ಯಾತಕ್ಕಾಗಿ ಹೆಣ್ಣು ಮಕ್ಕಳು ಅವರು ಓದಿದ್ದಾರೆ, ಅವರಿಗೂ ಅವರ ಜೀವನವನ್ನು ಹೇಗೆ ನಾವು ನಿಭಾಯಿಸ್ಕೊಂಡು ಹೋಗ್ಬೇಕನ್ನೋ ಶಕ್ತಿಯನ್ನ ನಾವು ತೋರ್ಸ್ಕೊಳ್ಳಿಕ್ಕಾಗಿ ಅವ್ರು ಓದಿದ್ದಾರೆ. ಓದಿದಕ್ಕಾಗಿ ಈಗ ಗ್ರಾಮ ಪಂಚಾಯತಿ ಮೇಲ್ವಿಚಾರಕರಾಗಿ ನಾವು ಪೋಸ್ಟ್ ಅಲ್ಲಿ ಅರ್ಜಿ ಹಾಕಿದ ತಕ್ಷಣ ನಮ್ಗೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅವರು ಏನ್ ಸರ್ ಅವ್ರ ಹೆಸರು? ಅವರು ಈ ಸತತ 20 ವರ್ಷಗಳಿಂದ ತಾವು ಗ್ರಂಥಪಾಲಕಿಯಾಗಿ ಕಾರ್ಯನಿರ್ವಹಿಸ್ಕೊಂಡು ಬಂದಿದ್ದಾರೆ. ಇವಾಗ ಅವ್ರದ್ದು ಡೆತ್ ಆಗಿದೆ. ಯಾತಕ್ಕಾಗಿ ಅಂದ್ರೆ ತಿಂಗಳಿಗೆ ಅವರ ಸಂಬಳ ಕರೆಕ್ಟ್ ಆಗಿ ಕೊಡದೆ ಕಾರಣ. ಇನ್ನೊಂದು ಸರ್ಕಾರದಿಂದ ಸ್ಟಾಫ್ ಸ್ಯಾಲ್ರಿಗಾಗಿ ಸ್ಯಾಲ್ರಿ ಸ್ಟಾಫ್ಗೆ ಅಮೌಂಟ್ ಬಂದ್ರೂ ಕೂಡ ಕರೆಕ್ಟ್ ಆಗಿ PDOಗಳು ಅವರ ಅಕೌಂಟಿಗೆ ಹಾಕಿ ಪೇಮೆಂಟ್ ನಿಮ್ಮದು ಬಂದಿದೆ ತಗೊಳ್ಳಿ ಅಂತ ಅವ್ರ ಬಾಯಿಂದ ಅವರು ಹೇಳಿಲ್ಲ. ಈಗಿನ PDO ಅಲ್ಲ, ಗ್ರಾಮ ಪಂಚಾಯತಿ ಮಳಖೇಡ್ ಗ್ರಾಮ ಪಂಚಾಯತಿಯಲ್ಲಿ ಹಿಂದಿರುವ PDOದು ಕೂಡ ಅದ್ರಲ್ಲಿ ಕಂಪ್ಲೇಂಟ್ ಬರ್ದಿದ್ದಾರೆ. ಇನ್ನೊಂದು ಏನಂದ್ರೆ ನಾವು ಹೆಣ್ಣು ಮಕ್ಕಳಾಗಿ ಮುಂದಿನ ನಮ್ಮ ಪೀಳಿಗೆಗಾಗಿ ನಾವು ಇದನ್ನ ಎಚ್ಚೆತ್ಕೊಳ್ಬೇಕಾಗುತ್ತೆ.
ಕರ್ನಾಟಕ ರಾಜ್ಯ ಸರ್ಕಾರಿ ಅರಿವು ಕೇಂದ್ರ ಗ್ರಂಥಾಲಯ ಮೇಲ್ವಿಚಾರಕ ಸಂಘದ ರಾಜ್ಯ ಸಂಘದ ನಿರ್ದೇಶಕ ಮಾತಾಡ್ತಾ ಇರೋದು. ನಮಗೆಲ್ಲ ಒಂದು ನಿನ್ನೆ ದಿವಸ ಏನಪ್ಪಾ ಅಂದ್ರೆ ಒಂದು ದುಃಖದ ಸಂಗತಿ ಏನಪ್ಪಾ ಅಂತಂದ್ರ, ನಮ್ಮ ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮಳಖೇಡ್ ಗ್ರಾಮ ಪಂಚಾಯತಿಯ ಅರಿವು ಕೇಂದ್ರದ ಮೇಲ್ವಿಚಾರಕಿಯಾದಂತಹ ಶ್ರೀಮತಿ ಭಾಗ್ಯವತಿ ಎಂಬುವರು ಏನಪ್ಪಾ ಅಂತಂದ್ರ ನಿನ್ನೆ ದಿವಸ ಏನಪ್ಪಾ ಅಂತಂದ್ರ ಆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಏನಪ್ಪಾ ಅಂದ್ರ ಆ ಮಹಿಳೆಗೆ ಸಕಾಲಕ್ಕೆ ವೇತನ ನೀಡದೆ ಸತಾಯಿಸಿರೋ ಕಾರಣಪ್ಪ ಅಂದ್ರ ಆ ಮಹಿಳೆ ಏನಪ್ಪಾ ಅಂದ್ರ ನಿನ್ನೆ ಮನನೊಂದು ಏನಪ್ಪಾ ಅಂದ್ರ ಆ ಗ್ರಾಮ ಪಂಚಾಯತಿ ಗ್ರಂಥಾಲಯದಲ್ಲಿ ಏನಪ್ಪಾ ಅಂತಂದ್ರ ಆ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡಿದ್ದೇನಪ್ಪ ಅಂದ್ರೆ ಇಡೀ ರಾಜ್ಯದಂತ ತಮ್ಮ ಪತ್ರಿಕಾ ವರದಿ ಮತ್ತು ಮಾಧ್ಯಮ ಮಿತ್ರರ ಮೂಲಕ ಇಡೀ ರಾಜ್ಯದಾದ್ಯಂತ ಒಂದು ದೊಡ್ಡ ಸುದ್ದಿಯಾಗಿದ್ದು, ನಮ್ಗೆ ಅತೀವ ಏನಪ್ಪಾ ಅಂದ್ರ ನೋವಾಗಿರೋ ಸಂಗತಿ ಏನಪ್ಪಾ ಅಂತಂದ್ರ ಆ ಮಹಿಳೆಗೆ ಏನಪ್ಪಾ ಅಂತಂದ್ರ ಎರಡು ಮಕ್ಕಳಿದ್ದಾವೆ. ಒಂದು PUC first year ಓದಂತ ಒಂದು ಹೆಣ್ಣು ಮಗಳಿದ್ದಾಳೆ, ಆಮೇಲೆ 9ನೇ ತರಗತಿಯಲ್ಲಿ ಓದ್ತಂತ ಒಬ್ಬ ಗಂಡು ಮಗ ಇದ್ದಾನೆ. ಗಂಡ ನಿರುದ್ಯೋಗಿ ಇದ್ದು, ಯಾಕಂದ್ರ ಆ ವ್ಯಕ್ತಿಗಳಿಗೆ ಏನಪ್ಪಾ ಅಂದ್ರ ಯಾವುದೋ ಒಂದು ಏನಪ್ಪಾ ಅಂದ್ರ ಒಂದು ಆಸ್ತಿ ಪಾಸ್ತಿ ಏನೂ ಇರೋದಿಲ್ಲ. ಯಾಕಂದ್ರೆ ಬರುವಂತ ಸರ್ಕಾರದ ಏನಪ್ಪಾ ಅಂದ್ರೆ ಒಂದು ಕನಿಷ್ಠ ವೇತನದ ಆಧಾರದ ಮೇಲೆ ಏನಪ್ಪಾ ಅಂದ್ರ ನಮ್ಮಂತ ಎಲ್ಲಾ ಬಡ ಮೇಲ್ವಿಚಾರಕರು ಏನಪ್ಪಾ ಅಂದ್ರ ಜೀವನ ನಡೆಸ್ತಾ ಇದೀವಿ. ಕರ್ನಾಟಕ ರಾಜ್ಯ ಸರ್ಕಾರ ಏನಪ್ಪಾ ಅಂದ್ರೆ ನಮ್ಗೆ 2023ರಲ್ಲಿ ಏನಪ್ಪಾ ಅಂದ್ರೆ ಕನಿಷ್ಠ ವೇತನ ಅಂತ ಆದೇಶ ಜಾರಿ ಮಾಡಿದೆ ಸರ್. ಆದ್ರೆ ಇಲ್ಲಿವರೆಗೂ ಏನಪ್ಪಾ ಅಂದ್ರೆ ಸರ್ಕಾರ ನಮ್ಗೆ ಕೇವಲ 12,000 ಕನಿಷ್ಠ ವೇತನದ ಮೊತ್ತ ಅಷ್ಟೇ ಕೊಡ್ತಾ ಇದ್ದಾರೆ.